Bigg Boss ಹನುಮಂತನ ಟ್ರೋಫಿ ನೋಡಲು ಹನುಮಂತನ ಮನೆಗೆ ಬಂದ ಹ್ಯಾಂಕರ್ ಅನುಶ್ರೀ. ಸೊ ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಡ್ ಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ವಿನ್ನರ್ ಆಗಿರುವಂತಹ ತಮ್ಮನನ್ನ ಅಕ್ಕ ಅನುಶ್ರೀ ಅವರನ್ನು ನೋಡಲು ಇದೀಗ ಓಡೋಡಿ ಬಂದಿದ್ದಾರೆ. ಸೊ ಅನುಶ್ರೀಯನ್ನ ನೋಡ್ತಿದ್ದಂತೆ ಹನುಮಂತು ಬಹಳ ಖುಷಿಯಾಗಿದ್ದಾನೆ. ಸೊ ಫಸ್ಟ್ ಟೈಮ್ ಅನುಶ್ರೀ ಅವರ ಕೈಗೆ ಟ್ರೋಫಿಯನ್ನ ಕೊಟ್ಟು, ಸೊ ಅಕ್ಕ ತಮ್ಮನ ವಿಡಿಯೋ ನೋಡಿ ಅನೇಕರು ಒಂದು ಕಣ್ಣೀರಿನಲ್ಲಿ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಈ ಒಂದು ಸಂಬಂಧಕ್ಕೆ ಬೆಲೆ ಕಟ್ಟಲು ಆಗಲ್ಲ ಅಂತ. ಸೊ ಸರಿಗಮಪ ವೇದಿಕೆಯಲ್ಲಿ ಅನುಶ್ರೀ ಅವರು ಹನುಮಂತುಗೆ ತುಂಬ ಸಪೋರ್ಟನ್ನು ಮಾಡಿದರು ಕೂಡ. ಸೊ ಬಿಗ್ ಬಾಸ್ ಬಂದಂತಹ ಹನುಮಂತುಗೆ ಮೊದಲ ಒಂದು ವೋಟಿಂಗ್ಸನ್ನು ಕೂಡ ಅನುಶ್ರೀ ಅವರು ಕೊಟ್ಟಿದ್ರು, ಹನುಮಂತು ಗೆಲ್ಲಿ ಅಂತ. ಸೊ ಫಿನಾಲ್ಗೆ ತಲುಪಿದ ಒಂದು ವಿಚಾರ ಕೇಳಿ ಅನುಶ್ರೀ ಅವರು ಕೂಡ ಸಂತೋಷವನ್ನು ವ್ಯಕ್ತಪಡಿಸಿದ್ರು. ಸದ್ಯ ಬಿಗ್ ಬಾಸ್ ಟ್ರೋಫಿಯನ್ನು ಕೈಗೆತ್ತಿಕೊಂಡಿದ್ದಂತಹ ಹನುಮಂತು ಇದೀಗ ಅದ್ದೂರಿಯಾಗಿ ಸ್ವಾಗತ ಮಾಡ್ತಿದ್ದಂತೆ ಅನುಶ್ರೀ ಅವರು ಹನುಮಂತು ಮನೆಗೆ ಹೋಗಿ ಟ್ರೋಫಿಯನ್ನು ಹಿಡ್ಕೊಂಡು ಇದೀಗ ಹನುಮಂತುಗೆ ವಿಶ್ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇದು ನಿಜಕ್ಕೂ ಅಕ್ಕ ತಮ್ಮನ ಒಂದು ಸಂಬಂಧ. ಸೊ ಇದರ ಒಂದು ಪ್ರೀತಿಗೆ, ಇವರಿಬ್ಬರ ಪ್ರೀತಿಗೆ ಬೆಲೆ ಕಟ್ಟಲು ಆಗೋದಿಲ್ಲ. ಸೊ ಹನುಮಂತು ಸರಿಗಮಪ ವೇದಿಕೆಯಲ್ಲಿ ಪರಿಚಯ ಆದಂತಹ ಹನುಮಂತುಗೆ ಒಳ್ಳೆಯ ಒಂದು ಹೆಸರನ್ನು ಮಾಡಿದರು. ಸೊ ಅದಾದ ಬಳಿಕ ಹನುಮಂತುಗೆ ದುಬಾರಿ ಪಲ್ಸರ್ ಬೈಕನ್ನು ಗಿಫ್ಟ್ ಆಗಿ ಕೊಟ್ಟಿದ್ರು. ಸೊ ಈಗ ಬಂದಂತಹ ಅನುಶ್ರೀ ಅವರು ಇದೀಗ ಟ್ರೋಫಿ ನೋಡಿ ಹನುಮಂತುಗೆ ದುಬಾರಿ ಗಿಫ್ಟನ್ನು ಕೊಟ್ಟು ಅವರಿಗೆ ವಿಶ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ. ಸೊ ಅವರ ಕುಟುಂಬದ ಜೊತೆ ಮಾತನಾಡ ಮಾತನಾಡಿ ಇದೀಗ ಬಿಗ್ ಬಾಸ್ ವಿನ್ನರ್ ಆಗಿರುವ ಹನುಮಂತುಗೆ ಬೆಂಗಳೂರಿಗೆ ಬನ್ನಿ ಅಂತ ಹೇಳಿ ಹೋಗಿದ್ದಾರೆ. ಸೊ ಹನುಮಂತು ಅವರು ಅನುಶ್ರೀ ಅವರ ಜೊತೆ ಮತ್ತೆ ಮೀಟ್ ಆಗ್ತಾರೆ. ಸೊ ಅವರಿಬ್ಬರ ನಡುವೆ ಮಾತುಕತೆ ಕೂಡ ನಡೆಯುತ್ತೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಹನುಮಂತು ಅವರ ಟ್ಯಾಲೆಂಟ್ ನೋಡಿ ಅನೇಕರು ಖುಷಿ ಪಟ್ಟಿದ್ರು. ಏಕೆಂದರೆ ಸದ್ಯದಲ್ಲಿ ಸ್ಟ್ರಾಂಗ್ ಆಗಿರುವಂತಹ ಸ್ಪರ್ಧಿಗಳು ಹನುಮಂತು ಅವರನ್ನ ಇವರನ್ನ ಗೆಲ್ಲಕ್ಕಾಗಲ್ಲ ಅಂದ್ಕೊಂಡಿದ್ರು. ಸೊ ಆದರೂ ಸಣ್ಣದಾದ್ರೂ ತಲೆ ಟ್ಯಾಲೆಂಟ್ ತುಂಬ ಮುಖ್ಯ. ಹಾಗಾಗಿ ಟ್ಯಾಲೆಂಟಿಂದ ದೊಡ್ಡ ವ್ಯಕ್ತಿಗಳನ್ನು ಗೆದ್ದಿದ್ದಾರೆ ಹನುಮಂತು. ಸೊ ಇದೀಗ ಇಡೀ ರಾಜ್ಯವೇ ಕೊಂಡಾಡ್ತಾ ಇದೆ ಹನುಮಂತನನ್ನ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ಸದ್ಯ ಬಿಗ್ ಬಾಸ್ ವಿನ್ನರ್ ಆಗಿರುವಂತಹ ಹನುಮಂತು ಮನೆಗೆ ನಟಿ ಹ್ಯಾಂಕರ್ ಆಗಿರುವಂತಹ ಅನುಶ್ರೀ ಅವರು ಬಂದು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.